ಕೇವಲ ಬೋಧಿಸಿದವರಲ್ಲ ಅಗಸ್ತ್ಯರು, ಮೂರು ಬಹಳ ದೊಡ್ಡ ಸಾಮ್ರಾಜ್ಯಗಳನ್ನು ಸ್ಥಾಪನೆ ಮಾಡಿದ್ರು ಅವರು. ದಕ್ಷಿಣ ಭಾರತದಲ್ಲಿ ತ್ರೇತಾಯುಗದಲ್ಲಿಯೇ ಶ್ರೀರಾಮನ ಮೂಲಕ ಅಗಸ್ತ್ಯರು ಧರ್ಮವನ್ನು ಸ್ಥಾಪಿಸಿದ್ದರು. ಅಂತಹ ಮಹಾಮುನಿಗಳ ತಪಸ್ಸಿನ ಜಾಗದಲ್ಲಿ ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ವಿಶೇಷ ಸಂಕಲ್ಪವನ್ನು ತೊಟ್ಟು ಬಂದು ಧ್ಯಾನಾರೂಢರಾಗಿದ್ದಾರೆ ಅಂತ ಅಂದರೆ, ಮುಂದಿನ ದಿನಗಳಲ್ಲಿ ಅಗಸ್ತ್ಯರ ಮಹಾಸಂಕಲ್ಪಗಳನ್ನು ಎಲ್ಲವನ್ನೂ ಅವರು ಈಡೇರಿಸುವರು ಅಂತ ಹೇಳುವಂತಹ ಒಂದು ವಿಶ್ವಾಸ ನನಗಿದೆ. ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಭಾರತೀಯರಿಗೆ ತಮ್ಮ ಧರ್ಮದಲ್ಲಿ, ನಮ್ಮ ಋಷಿಮುನಿಗಳ ವಾಕ್ಯದಲ್ಲಿ, ಅವರು ಈ ಭೂಲೋಕಕ್ಕೆ ತಂದುಕೊಟ್ಟಂತಹ ಶಕ್ತಿಗಳಲ್ಲಿ ಇವತ್ತು ನಂಬಿಕೆಯನ್ನು ಪುನರ್ಸ್ಥಾಪಿಸ್ತಕ್ಕಂತಹ ಒಂದು ನಡೆಯನ್ನು ಭಾರತದ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಯವರು ತೋರಿಸ್ತಾ ಇದ್ದಾರೆ. ಕನ್ಯಾಕುಮಾರಿಯಲ್ಲಿ ಅವರು ಧ್ಯಾನಾರೂಢರಾಗಿದ್ದಾರೆ. ಹಿಂದೆ 2019ರಲ್ಲಿ ಕೇದಾರದಲ್ಲಿ ಅಧಿಕಾರ ವಹಿಸೋದಕ್ಕಿಂತ ಮುಂಚೆ ಅವರು ಧ್ಯಾನಾರೂಢರಾಗಿದ್ದರು. ಕೇದಾರ ಮತ್ತು ಕನ್ಯಾಕುಮಾರಿ ಇದಕ್ಕೆ ಪರಸ್ಪರ ಒಂದು ಸಂಬಂಧ ಇದೆ. ಒಂದು ಉತ್ತರದ ತುದಿಯಲ್ಲಿ ಒಂದು ಪ್ರದೇಶ ಇದ್ದರೆ ಇನ್ನೊಂದು ದಕ್ಷಿಣದ ತುದಿಯಲ್ಲಿದೆ ನಮ್ಮ ದೇಶದ. ಕೇದಾರ ಶಿವನ ಬಹಳ ದೊಡ್ಡ ಶಿವಶಕ್ತಿ ಇರತಕ್ಕಂಥ ಒಂದು ಪ್ರದೇಶ. ಕನ್ಯಾಕುಮಾರಿ ಭಗವತಿಯ ಕಾಳಿಯ ಬಹಳ ದೊಡ್ಡ ಶಕ್ತಿ ಇರ್ತಕ್ಕಂಥ ಪ್ರದೇಶ. ಶಿವಶಕ್ತಿ ಕೇದಾರ ಮತ್ತು ಕನ್ಯಾಕುಮಾರಿ ಸೇರಿದರೆ ಶಿವಶಕ್ತಿ ಆಗ್ತದೆ. ಕೇದಾರದಲ್ಲಿ ಬಹಳ ದೊಡ್ಡ ಒಂದು ತಪಸ್ಸಿನ ಜಾಗ ಇದೆ. ಅದೇ ಯಾವುದಂದ್ರೆ ಅಗಸ್ತ್ಯ ಮುನಿ ಗ್ರಾಮ ಅಂತ ಹೇಳಿ. ಕೇದಾರದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿ ಈ ಪ್ರದೇಶ ಇದೆ. ಅಲ್ಲಿಂದ ಗುಪ್ತಕಾಶಿ, ರುದ್ರಪ್ರಯಾಗ ಇದೆಲ್ಲ ಇದರ ಮಧ್ಯದಲ್ಲಿದೆ. ಅಲ್ಲಿಗೆ ಬಹಳ ಹಿಂದೆ ರಾಮಕೃಷ್ಣ ಪರಮಹಂಸರ ನೇರ ಶಿಷ್ಯರಲ್ಲಿ ಒಬ್ಬರಾದಂಥ ಅಖಂಡಾನಂದರು ಪರಿವ್ರಾಜನ ಕೈಗೊಳ್ಳುತ್ತಾ ಆ ಪ್ರದೇಶಕ್ಕೆ ಹೋಗಿದ್ದರು. ಈ ಅಗಸ್ತ್ಯ ಮುನಿ ಅಂತ ಹೇಳ್ತಕ್ಕಂಥ ಜಾಗ ಅಗಸ್ತ್ಯ ಮುನಿಗಳ ತಪೋಭೂಮಿಯಾಗಿತ್ತು. ಅಲ್ಲಿ ಅವರು ಧ್ಯಾನಾರೂಢರಾಗ್ತಾರೆ. ಆವಾಗ ಅವರಿಗೆ ವಿಶೇಷವಾದಂಥ ಶಕ್ತಿಯಲ್ಲಿ ಪ್ರಾಪ್ತಿಯಾಗ್ತಾರೆ, ದರ್ಶನಗಳಾಗ್ತವೆ. ಮುಂದಕ್ಕೆ ಈ ಅಖಂಡಾನಂದರೇ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಬಹಳ ದೊಡ್ಡ ನೇತಾರರಾಗಿದ್ದಂತಹ ಗೋಲ್ವಲ್ಕರ್ ಅವರ ಗುರುಗಳಾಗ್ತಾರೆ. ಗೋಲ್ವಲ್ಕರ್ ಸಮೇತವಾಗಿ ಹಿಮಾಲಯಕ್ಕೆ ಹೋಗಿ ಅಲ್ಲಿ ತಪಸ್ಸು ಮಾಡಬೇಕು ಅಂತ ಹೇಳುವಂಥ ಮನೋ ಅಭಿಲಾಷೆ ಅವರಿಗಿತ್ತು. ಅದೇ ಅಖಂಡಾನಂದರು ಹೇಳ್ತಾರೆ, ನಿನ್ನ ಕಾರ್ಯ ಇರೋದು ಹಿಮಾಲಯದಿಂದ ದಕ್ಷಿಣಕ್ಕೆ ಕನ್ಯಾಕುಮಾರಿ ತನಕ ಅಂತ ಹೇಳಿ. ಅವರ ಆಜ್ಞೆಯನ್ನು ಹೊತ್ತಂತಹ ಗೋಲ್ವಲ್ಕರ್ ಅವರು ಇಡೀ ದೇಶದಲ್ಲಿ ಹಿಂದೂಗಳನ್ನು ಸಂಘಟಿಸುವ ಕೆಲಸದಲ್ಲಿ ತೊಡಗುತ್ತಾರೆ. ಇವತ್ತು ಈ ದೇಶದಲ್ಲಿ ನಾವು ನಿರ್ಭಯವಾಗಿ ಓಡಾಡ್ತಾ ಇದ್ದೇವೆ ಅಂತಂದರೆ ಆ ಮಹಾತ್ಮನ ತಪಸ್ಸಿನ ಅದು ಒಂದು ಫಲ ಅದು. ಇವತ್ತು ಭಾರತದ ಪ್ರಧಾನಿಗಳು ಕನ್ಯಾಕುಮಾರಿಗೆ ಬಂದಿದ್ದಾರೆ. ಕನ್ಯಾಕುಮಾರಿಗೂ ಅಗಸ್ತ್ಯರಿಗೂ ಏನು ಸಂಬಂಧ? ಬಂಧುಗಳೇ, ಅನಾದಿ ಕಾಲದಲ್ಲಿ ಅಂದರೆ ಮಹಾಭಾರತದ ಸಮಯದಲ್ಲಿ ನಮಗೆಲ್ಲ ಗೊತ್ತಿದೆ, ಭಾಗವತದ ಕಥೆಯಲ್ಲಿ ನಾವು ಕೇಳಿದ್ದೇವೆ, ಕಂಸನ ಕೈಯಿಂದ ತಪ್ಪಿಸಿಕೊಂಡಂಥ ಆದಿಮಾಯೆ ಅಲ್ಲಿಂದ ದಕ್ಷಿಣಕ್ಕೆ ಬಂದು ಈ ಕನ್ಯಾಕುಮಾರಿ ಪ್ರದೇಶಕ್ಕೆ ಬರ್ತಾಳಂತೆ. ಅವಳು ನೆಲೆಯಿಲ್ಲದೆ ಅಲ್ಲಿ ಇಲ್ಲಿ ಅಲೆಯುತ್ತಾ ಇದ್ದಳು. ಅಂತಹ ಒಂದು ಭಗವತಿಯನ್ನು ಇಲ್ಲಿ ಸ್ಥಾಪಿಸಿದವರು ಅಗಸ್ತ್ಯ ಮುನಿಗಳು. ಅಗಸ್ತ್ಯ ಮುನಿಗಳು ಈ ಪ್ರದೇಶದಲ್ಲಿ ಸದಾ ವಾಸ ಇರ್ತಾರೆ. ಅಗಸ್ತೀಯಂ ಅಂತ ಹೇಳುವಂತಹ ಒಂದು ಗ್ರಾಮ ಸಮೇತ ಇದೆ. ಹಿಮಾಲಯದಲ್ಲಿ ಹೇಗೆ ಅಗಸ್ತ್ಯ ಮುನಿ ಅಂತ ಹೇಳುವಂಥ ಗ್ರಾಮ ಇದೆಯೋ ಹಾಗೆ ಕನ್ಯಾಕುಮಾರಿಯಲ್ಲಿ ಸಮೇತ ಅಗಸ್ತ್ಯ ಮುನಿ ಅಂತ ಹೇಳುವಂಥ ಅಗಸ್ತ್ಯಂ ಅಂತ ಹೇಳುವಂಥ ಒಂದು ಗ್ರಾಮ ಇದೆ. ಇವತ್ತು ವಿವೇಕಾನಂದ ಕೇಂದ್ರದವರು ಅಲ್ಲಿ ಬಹಳ ದೊಡ್ಡ ಸಂಸ್ಥೆಗಳನ್ನು, ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿದ್ದಾರೆ. ಈ ಒಂದು ಜಾಗದಲ್ಲಿ ಶಕ್ತಿಯ ಪಾತ, ಅಂದರೆ ಶಕ್ತಿ ಪಥ ಅಲ್ಲಿ ಆಗ್ತಾರೆ. ಅಗಸ್ತ್ಯರು ಆ ತಾಯಿ ಅಲ್ಲಿಗೆ ಸದಾ ನೆಲೆ ನಿಲ್ಲುವಂತೆ ಮಾಡ್ತಾರೆ. ಇದು ಮಹಾ ದೊಡ್ಡ ಸಂಕಲ್ಪ ಕ್ಷೇತ್ರ. ಇಲ್ಲಿ ಮುಂದೆ ಸ್ವಾಮಿ ವಿವೇಕಾನಂದರು ಬಂದು ತಪಸ್ಸು ಮಾಡಿದ್ದು 1892ರಲ್ಲಿ ನಮಗೆಲ್ಲ ಗೊತ್ತೇ ಇದೆ. ಆ ಸ್ವಾಮಿ ವಿವೇಕಾನಂದರು ಯಾವಾಗ ಇಲ್ಲಿ ಬಂದು ಧ್ಯಾನಾರೂಢರಾಗ್ತಾರೋ ಅವರ ಕಣ್ಣಿಗೆ ಬಂದಂತಹ ಆ ಒಂದು ಮನಸ್ಸಿಗೆ ಬಂದಂತಹ ವಿಶೇಷವಾದಂತಹ ದೃಶ್ಯಗಳು ಮುಂದೆ ಭಾರತದ ಪುನರುತ್ಥಾನಕ್ಕೆ ಕಾರಣವಾಗುತ್ತದೆ. ಇವತ್ತು ನಮ್ಮ ಮಾನ್ಯ ನರೇಂದ್ರ ಮೋದಿ ಅವರು ಅದೇ ಪ್ರದೇಶಕ್ಕೆ ಹೋಗಿ ತಪಸ್ಸನ್ನು ಮಾಡ್ತಾ ಇದ್ದಾರೆ. ಅಗಸ್ತ್ಯ ಮುನಿಗಳು ಒಂದು ತತ್ವವನ್ನು ಜಗತ್ತಿಗೆ ಬೋಧಿಸಿದ್ದಾರೆ. ಅವ್ರು ಹೇಳ್ತಾರೆ, ಎಲ್ಲವೂ ಶಕ್ತಿಯಿಂದಲೇ ಉತ್ಪತ್ತಿ ಆಗ್ತಾರೆ. ಆ ಶಕ್ತಿಯಿಂದಲೇ ಶಿವ ಪಾರ್ವತಿ ಇಬ್ಬರೂ ಆ ಶಕ್ತಿನೇ ಅಂತ ಹೇಳ್ತಕ್ಕಂಥ ಒಂದು ತತ್ವವನ್ನು ಅಗಸ್ತ್ಯರು ಬೋಧಿಸಿದ್ದಾರೆ. ಅಂತಹ ಮಹಾಮುನಿಗಳಿಂದ ಪ್ರತಿಷ್ಠಾಪನೆಗೊಂಡಂತಹ ಈ ಭಗವತಿಯ ಪದತಲದಲ್ಲಿ ನಮ್ಮ ಪ್ರಧಾನಿಗಳು ಇವತ್ತು ತಪಸ್ಸನ್ನು ಮಾಡ್ತಾ ಇದ್ದಾರೆ. ಅಂದರೆ ಅರ್ಥ, ಅಗಸ್ತ್ಯ ಋಷಿಗಳು ಈ ಮಹಾತ್ಮನಾದಂತಹ ನರೇಂದ್ರ ಮೋದಿಯವರಲ್ಲಿ ಎಲ್ಲ ಒಂದು ಶಕ್ತಿಯನ್ನು ಕೊಡ್ತಾರೆ ಅಂತ ಹೇಳೋದನ್ನು ನಾವು ಖಂಡಿತ ಇದರಲ್ಲಿ ಕಂಡುಕೊಳ್ಬೋದು. ಅಗಸ್ತ್ಯರ ವ್ಯಕ್ತಿತ್ವದ ಬಹಳ ದೊಡ್ಡ ಸಂದೇಶ ಏನು? ಅದು ಐಕ್ಯತೆ. ಅದು ಭೌಗೋಳಿಕ ಐಕ್ಯತೆ ಇರ್ಬೋದು, ಧಾರ್ಮಿಕ ನಂಬಿಕೆಗಳ ಐಕ್ಯತೆ ಇರ್ಬೋದು, ಯಾವುದೇ ವಿಷಯ ಇರ್ಬೋದು, ಅದರಲ್ಲಿ ಐಕ್ಯತೆಯನ್ನು ತಂದುಕೊಡುವವರು ಅಗಸ್ತ್ಯರು. ಅಲ್ಲಿಯ ಕನ್ಯಾಕುಮಾರಿಯ ಪಕ್ಕದಲ್ಲಿ ಅಗಸ್ತ್ಯ ಮಲೆ ಅಂತಿದೆ. ಅಲ್ಲಿ ವನವಾಸಿ ಬಂಧುಗಳಿದ್ದಾರೆ. ಅದರಲ್ಲಿ ಕಣಿಯರು ಅಂತ ಹೇಳುವಂತಹ ಒಂದು ಜನಾಂಗ ಇದೆ. ಅವರು ಅಗಸ್ತ್ಯರನ್ನು ತಮ್ಮ ತಂದೆ ಅಂತ ಹೇಳ್ತಾರೆ. ಯಾಕಂದರೆ ಇಷ್ಟು ಸಹಸ್ರ ಸಹಸ್ರ ವರ್ಷಗಳಿಂದ ಅವರು ಅಲ್ಲಿ ವನಸ್ಪತಿಗಳನ್ನು ಜನರಿಗೆ ಕೊಟ್ಟು, ವನದಲ್ಲಿ ಸಿಗುವಂತಹ ಏನು ಔಷಧಿ ಸಸ್ಯಗಳಿದೆ ಅದನ್ನು ಜನರಿಗೆ ಕೊಟ್ಟು ಅವರ ಜೀವಿತವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಈ ಒಂದು ಅವರಿಗೆ ಔಷಧಿಗಳ ಬಗ್ಗೆ ಯಾರು ತರಬೇತಿ ಮಾಡಿದ್ರು ಅಂತ ಹೇಳಿದ್ರೆ ಅಗಸ್ತ್ಯರು. ಅದಕ್ಕೆ ಅವರನ್ನು ಅವರ ತಂದೆಯಾಗಿ ಕಾಣ್ತಾರೆ. ಇನ್ನು ದಕ್ಷಿಣಕ್ಕೆ ಭಾಳ ಹಿಂದಿನಿಂದ ವೇದವನ್ನು ಒಂದು ರೀತಿಯಲ್ಲಿ ಪ್ರೊಟೆಕ್ಷನ್ ಕೊಟ್ಟು ವೇದವನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡಿದರು ಅಗಸ್ತ್ಯರು. ಉತ್ತರದಿಂದ ಅದರಲ್ಲಿ ವಿಶೇಷವಾಗಿ ಆಂಧ್ರದಲ್ಲಿ ಬಂದು ನೆಲೆದಿಂದಂತಹ ಎಷ್ಟೋ ಬ್ರಾಹ್ಮಣ ವರ್ಗದವರಿಗೆ ಅವರು ದಕ್ಷಿಣ ಪ್ರಾಂತಕ್ಕೆ ಕರ್ಕೊಂಡು ಬಂದು, ಅದರಲ್ಲಿ ವಿಶೇಷವಾಗಿ ಕೇರಳ ಮತ್ತು ತಮಿಳುನಾಡಿಗೆ ಕರ್ಕೊಂಡು ಬಂದು ನೆಲೆಸುವಂತೆ ಮಾಡಿದರು. ಕೆಲವೊಂದು ಪ್ರದೇಶಕ್ಕೆ ವೇದಾರಣ್ಯ ಅಂತ ಹೇಳುವ ಹೆಸರು ಬಂದಿದ್ದು ಈ ಅಗಸ್ತ್ಯರ ಒಂದು ಕೈಂಕರ್ಯದಿಂದಾಗಿ. ವೇದವನ್ನು ಉಳಿಸಿದರು. ದಕ್ಷಿಣ ಕೇರಳದಲ್ಲಿ ಅವರು ಮಾರ್ಷಲ್ ಆರ್ಟ್ ಕಳರಿ ಫೈಟನ್ನು ಜನರಿಗೆ ಕಲಿಸಿದರು. ಒಂದೆರಡು ವಿಷಯಗಳಲ್ಲ ಅಗಸ್ತ್ಯರು ಮಾಡಿದ್ದು. ಧರ್ಮದಲ್ಲಿ ಬೇರೆ ಬೇರೆ ಥರದ ನಂಬಿಕೆಗಳಿದೆ. ಕೆಲವರು ವೈಷ್ಣವರಿದ್ದಾರೆ, ಕೆಲವರು ಶೈವರಿದ್ದಾರೆ. ಇವರೆಲ್ಲರ ಮಧ್ಯ ಸದಾ ಐಕ್ಯಮತ ಇರಬೇಕು ಅಂತ ಹೇಳುವ ದೃಷ್ಟಿಯಿಂದ ಶಂಕರನಾರಾಯಣ ಅಂತ ಒಂದು ಕಾನ್ಸೆಪ್ಟನ್ನು ಜಗತ್ತಿಗೆ ಕೊಟ್ಟವರು ಅಗಸ್ತ್ಯರೇ. ಇಂತಹ ಮಹಾಮುನಿಗಳು ವಿಂಧ್ಯವನ್ನು ದಾಟಿ ದಕ್ಷಿಣಕ್ಕೆ ಬಂದಿದ್ದೇ ಉತ್ತರ ಮತ್ತು ದಕ್ಷಿಣದ ಮಧ್ಯೆ ಎಂದೂ ಭೇದ ಇರಬಾರದು ಅಂತ ಹೇಳಿ. ಅಂತಹ ಮಹಾಮುನಿಗಳ ತಪಸ್ಸಿನ ಜಾಗದಲ್ಲಿ ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ವಿಶೇಷ ಸಂಕಲ್ಪವನ್ನು ತೊಟ್ಟು ಬಂದು ಧ್ಯಾನಾರೂಢರಾಗಿದ್ದಾರೆ ಅಂತ ಅಂದರೆ, ಮುಂದಿನ ದಿನಗಳಲ್ಲಿ ಅಗಸ್ತ್ಯರ ಮಹಾಸಂಕಲ್ಪಗಳನ್ನು ಎಲ್ಲವನ್ನೂ ಅವರು ಈಡೇರಿಸುವರು ಅಂತ ಹೇಳುವಂತಹ ಒಂದು ವಿಶ್ವಾಸ ನನಗಿದೆ. ಅಗಸ್ತ್ಯರ ಮಹಾಸಂಕಲ್ಪಗಳು ಏನಿರಬಹುದು? ಇದಕ್ಕೆ ಬೇರೆ ಯಾವುದು ಸಾಹಿತ್ಯ ಬೇಡ, ಋಗ್ವೇದದ ಶ್ಲೋಕಗಳನ್ನು ನೋಡಿ. ಅಗಸ್ತ್ಯರು ಮಂತ್ರ ದೃಷ್ಟರಾಗಿರ್ತಕ್ಕಂತಹ ಒಂದು 10 ಹಲವು ಶ್ಲೋಕಗಳಿದೆ ಋಗ್ವೇದದಲ್ಲಿ. ಅಲ್ಲಿ ಅವರು ಒಬ್ಬ ರಾಜ ಯಾವ ರೀತಿ ಇರಬೇಕು, ಯಾವ ರೀತಿ ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂತ ಹೇಳೋದನ್ನು ಅಗಸ್ತ್ಯರು ಹೇಳಿದ್ದಾರೆ. ಅಗಸ್ತ್ಯರು ಹೇಳ್ತಾರೆ, ವಿಮಾನದಲ್ಲಿ ಪ್ರಯಾಣಿಸಿ, ಸಮುದ್ರದಲ್ಲಿ ಹಡಗುಗಳ ಮೂಲಕ ಪ್ರಯಾಣಿಸಿ, ಹಡಗುಗಳನ್ನು ಕಟ್ಟಿ, ರಾಜನಾದವನು ಅಡ್ವೆಂಚರಸ್ ಆಗಿ ಇರಬೇಕು ಅಂತ ಹೇಳೋದನ್ನು ಅಗಸ್ತ್ಯರು ಪ್ರತಿಪಾದಿಸ್ತಾರೆ. ಕೇವಲ ಬೋಧಿಸಿದವರಲ್ಲ ಅಗಸ್ತ್ಯರು, ಮೂರು ಬಹಳ ದೊಡ್ಡ ಸಾಮ್ರಾಜ್ಯಗಳನ್ನು ಸ್ಥಾಪನೆ ಮಾಡಿದ್ರು ಅವರು. ಪಾಂಡ್ಯರು, ಚೋಳರು ಮತ್ತು ಚೇರರು. ಅದರಲ್ಲೂ ವಿಶೇಷವಾಗಿ ಚೋಳರು ಪೂರ್ವಾಂಚಲದ ಎಲ್ಲ, ಇವತ್ತು ಮಲೇಷ್ಯಾ ಇರ್ಬೋದು, ಇಂಡೋನೇಷ್ಯಾ ಇರ್ಬೋದು, ಥಾಯ್ಲ್ಯಾಂಡ್ ಇರ್ಬೋದು, ಕೊರಿಯಾ ಇರ್ಬೋದು, ಈ ಪ್ರಾಂತಗಳನ್ನು ಪೂರ್ತ ತಮ್ಮ ಸಾಮ್ರಾಜ್ಯದ ಒಟ್ಟಿಗೆ ಸೇರಿಸಿದ್ರು. ಅಲ್ಲೆಲ್ಲ ಅಗಸ್ತ್ಯರು ಸಂಚರಿಸಿದ್ರು, ಶಿವಾಲಯಗಳನ್ನು ಸ್ಥಾಪಿಸಿದ್ರು, ನಮ್ಮ ಸಂಸ್ಕೃತಿಯನ್ನು ಅಲ್ಲಿ ಆಳವಾಗಿ ಬೇರೂರುವಂತೆ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಬೌದ್ಧ ಮತ ಆ ಜಾಗಗಳಲ್ಲಿ ಪ್ರಾಬಲ್ಯ ಆಗೋದಕ್ಕೆ ಈ ಅಗಸ್ತ್ಯರು ಮೂಲತಃವಾಗಿ ಈ ಶೈವ ಒಂದು ವರ್ಷಿಪ್ ಸಿಸ್ಟಮನ್ನು ಅಲ್ಲಿ ಆ ಜಾಗಗಳಲ್ಲಿ ಸ್ಥಾಪಿಸಿದ್ದೇ ಕಾರಣ ಆಯಿತು. ಗೌತಮ ಬುದ್ಧ ಮತ್ತು ಅಗಸ್ತ್ಯರ ಮಧ್ಯೆ ಪುದುಗೈ ಮಲೆಯಲ್ಲಿ ಭಾಳಷ್ಟು ಚರ್ಚೆಗಳಾಗಿದೆ. ಬಹುಶಃ ಈ ಬುದ್ಧಿಸಮ್ ಇದೆಯಲ್ಲ, ಅದರಲ್ಲಿ ಗೌತಮ ಬುದ್ಧನ ಕಾಲದಲ್ಲಿ ಅದರಲ್ಲಿ ಅದು ರಿಚುವಲ್ಸ್ ಇರಲಿಲ್ಲ. ಆ ರಿಚುವಲ್ಸ್ ಬಂದಿದ್ದು ಮುಂದೆ. ಆ ರಿಚುವಲ್ಸ್, ಅಷ್ಟು ರಿಚುವಲ್ಸು ಇವತ್ತು ಬುದ್ಧಿಸ್ಟ್ಗಳು ಅದರಲ್ಲಿ ಮುಖ್ಯವಾಗಿ ಈ ವಜ್ರಯಾನ ಮತ್ತು ಈ ಮಹಾಯಾನದವರು ಮಾಡುವಂಥ ಎಲ್ಲ ರಿಚುವಲ್ಸು ಅಗಸ್ತ್ಯರ ಶಾಕ್ತ ಸೂತ್ರದ ಸಂಪ್ರದಾಯಗಳೇ ಆಗಿದೆ. ಬಂಧುಗಳೇ, ಕನ್ಯಾಕುಮಾರಿಯ ಈ ಭಗವತಿ ದೇವಾಲಯ ಇದೆಯಲ್ಲ, ಅದನ್ನು ಅಗಸ್ತ್ಯರು ಪಾಂಡ್ಯರಿಂದ ನಿರ್ಮಾಣ ಮಾಡಿಸಿದರು. ಎಷ್ಟು ದೇವಾಲಯಗಳನ್ನು ತಮಿಳುನಾಡು ಮತ್ತು ಕರ್ನಾಟಕ ಮತ್ತು ಆಂಧ್ರದಲ್ಲಿ ಅಗಸ್ತ್ಯರು ನಿರ್ಮಾಣ ಮಾಡಿಸಿದ್ರು ಅಂತ ಹೇಳಿದ್ರೆ ಅದು ಹೇಳಲಿಕ್ಕೆ ಅಸಾಧ್ಯ. ಅಂತಹ ಮಹರ್ಷಿಗಳು ಸಂಸ್ಕೃತಿಯನ್ನು ಸ್ಥಾಪನೆ ಮಾಡಿದ್ದು ಮಾತ್ರ ಅಲ್ಲ, ಮುಂದಕ್ಕೆ ಸರ್ವಕಾಲಕ್ಕೂ ನಡ್ಕೊಂಡು ಹೋಗುವಂಥ ಒಂದು ಸಂಕಲ್ಪಗಳನ್ನು ಅವರು ತೊಟ್ಟಿದ್ರು. ಮಹಾಭಾರತದ ಕಾಲದಲ್ಲಿ ಕೃಷ್ಣನ ಎಲ್ಲ ಧರ್ಮ ಕಾರ್ಯ, ಈ ಧರ್ಮ ಸ್ಥಾಪನಾ ಕಾರ್ಯ ಅದು ಉತ್ತರ ಭಾರತಕ್ಕೆ ಸೀಮಿತವಾಗಿತ್ತು. ಯಾಕಂದರೆ ದಕ್ಷಿಣ ಭಾರತದಲ್ಲಿ ತ್ರೇತಾಯುಗದಲ್ಲಿಯೇ ಶ್ರೀರಾಮನ ಮೂಲಕ ಅಗಸ್ತ್ಯರು ಧರ್ಮವನ್ನು ಸ್ಥಾಪಿಸಿದ್ದರು. ಶ್ರೀ ರಾಮಾಯಣದಲ್ಲಿ ರಾಮನ ಅವತಾರದ ಉದ್ದಕ್ಕೂ ಅಗಸ್ತ್ಯರು ರಾಮನ ಹಿಂದೆಯೇ ನಿಂತು ಧರ್ಮ ಸಂಸ್ಥಾಪನೆಗೆ ಕಾರಣಕರ್ತರಾಗಿದ್ದರು. ನಮಗೆಲ್ಲ ಗೊತ್ತಿದೆ, ಆದಿತ್ಯ ಹೃದಯವನ್ನು ಅವರು ಯುದ್ಧರಂಗದಲ್ಲಿ ಶ್ರೀರಾಮನಿಗೆ ಬೋಧಿಸಿದ್ರು ಅಂತ ಹೇಳಿ. ಅಂತಹ ಮಹರ್ಷಿಗಳ ತಪಸ್ಸಿನ ಜಾಗದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಧ್ಯಾನಾರೂಢರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅಗಸ್ತ್ಯ ಮುನಿಗಳಿಗೂ ಅವರ ಪತ್ನಿಯಾದಂತಹ ಬ್ರಹ್ಮವಾದಿನಿ ಲೋಪಾಮುದ್ರ ದೇವಿಗೂ ನಾನು ಮನದಾಳದಿಂದ ಪ್ರಾರ್ಥಿಸಿ ಎಲ್ಲ ಶಕ್ತಿಯನ್ನು, ಯಶಸ್ಸನ್ನು, ವಿಜಯವನ್ನು ನಮ್ಮ ಪ್ರಧಾನಿಗಳಿಗೆ ತಂದುಕೊಡಬೇಕು ಅಂತ ಹೇಳಿ ಅವರ ಅನುಗ್ರಹ ಅವರಿಗೆ ಬೇಕು ಅಂತ ಹೇಳುವಂಥ ಒಂದು ಪ್ರಾರ್ಥನೆಯೊಂದಿಗೆ ನನ್ನ ಈ ಮಾತನ್ನು ಮುಗಿಸ್ತೇನೆ.